ಅಧಿಕಾರಿಗೆ ಕಪಾಳಕ್ಕೆ ಹೊಡೆದು ಬಿಡ್ತೀನಿ ನಾನು ಅಂತ ಹೇಳಿ ಸಚಿವೆ ಬೆದರಿಕೆ ಮಾಡಿರ್ತಕ್ಕಂಥ ಘಟನೆ ಇದು. ಮಹಾರಾಷ್ಟ್ರದ ಸಚಿವೆ meghana bordikar ಧಮಕಿ ಹಾಕಿರೋದು. ಪರ್ಭಾನಿಯಲ್ಲಿ ನಡೆದಂಥ, ಪರ್ಭಾನಿ ಅಂತ ಹೇಳಿ ಅಲ್ಲಿ ನಡೆದಂಥ ಕಾರ್ಯಕ್ರಮವೊಂದರಲ್ಲಿ ಥ್ರೆಟ್ ಮಾಡಿದ್ದಾರೆ ಅವರು, ಬೆದರಿಸಿದ್ದಾರೆ. ವಸತಿ ಯೋಜನೆಗೆ ಸಂಬಂಧಪಟ್ಟಂಥ ಟಾರ್ಗೆಟ್ ತಲುಪುವುದಕ್ಕೆ ವಿಫಲವಾಗಿರುವ ಹಿನ್ನೆಲೆಯಲ್ಲಿ ಈ ಬೆದರಿಕೆ ಕೇಳಿಬಂದಿದೆ. ವಿಡಿಯೋ ಹಂಚಿಕೊಂಡಿರೋದು ಎನ್ ಸಿ ಪಿ ಶಾಸಕ rohit pawar ಕಿಡಿಕಾರಿದ್ದಾರೆ ಅವರು. ಸದನದಲ್ಲಿ ರಮ್ಮಿ ಆಡುವವರು, ಚೀಲಗಳಲ್ಲಿ ಹಣ ತುಂಬುವವರು, ಡಾನ್ಸ್ ಬಾರ್ಗಳನ್ನು ನಡೆಸುವವರು ಮೊದಲು ತಪ್ಪು ಮಾಡ್ತಾರೆ, ತಪ್ಪು ಮಾಡಿದ ಮೇಲೆ ಅದನ್ನು ವೈಭವೀಕರಿಸಿ ಸಂಭ್ರಮಿಸ್ತಾರೆ. ಈಗ ಕಪಾಳ ಮೋಕ್ಷ ಮಾಡ್ತೀನಿ ಅಂತ ಹೇಳಿ ಹೊಸ ಬೆದರಿಕೆ ಕೂಡ ಸೇರ್ಪಡೆ ಆಗಿಬಿಟ್ಟಿದೆ. ಸಾಮಾಜಿಕ ಜಾಲತಾಣದಲ್ಲಿ rohit pawar ಆಕ್ರೋಶವನ್ನು ಹೊರಹಾಕಿದ್ದಾರೆ.
करून टाकीन सांगते. चमचेगिरी कोणाची करायची नाही, याद राख. काय इथं कारभार करतो मला माहिती नाही का? मुद्दाम मी सीओ मॅडमला तिथं बोलवलंय. हमाली करायची ना, सोडून दे नोकरी. असं सालगड्यासारखं कोणाचं काम केलं ना, याद राख, की meghana bordikar चा शब्द आहे, कानाखाली घालील आता बिलकुल चालणार नाही. काय असे नखरे? पगार कोण देते? हा, त्यातल्या चमचेगिरी बिलकुल चालणार नाही. आत्ताच्या आत्ता बडतर्फ करून टाकील सांगते. चमचेगिरी कोणाची?